ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಬಸರಾಳಿನಲ್ಲಿ 2 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ. ಮಂಡ್ಯ ತಾಲೂಕಿನ ಬಸರಾಳಿನಲ್ಲಿ 2 ಕೋಟಿ ವೆಚ್ಚದ ಬಸರಾಳು ಕೋಡಿಕೊಪ್ಪಲು ರಸ್ತೆ ಹಾಗೂ ಬಸರಾಳು ಮುಖ್ಯ ವೃತ್ತದ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ಶಂಕರ್, ಕೆಂಚನಹಳ್ಳಿ ರಾಜು, ಪ್ರದೀಪ್, ಗುತ್ತಿಗೆದಾರರಾದ ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತು ನಮ್ಮ ಕೆರೆಗಳಿಗೆ ಹೆಂಗ್ ತುಂಬ್ತೀರೋ ನೀರ, ಅದೇ ರೀತಿ ಕುಡಿಯೋಕ್ಕೂ ಜನಕ್ಕೆ ಒಂದು ಅವಕಾಶ ಮಾಡಿ ಅಂತ ಈ ಸಭೆಯಲ್ಲಿ ಎಲ್ಲಾ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಈ ಕಾರ್ಯಕ್ರಮದ ಕೃಷ್ಣಪ್ಪ ಯಾರು ಮಾತನಾಡಬೇಕು ಅಂತ ಹೇಳಿ ವಿನಂತಿ.
ಬರ್ರಪ್ಪ, ಎಲ್ಲ ಇದೆ ಬರ್ರ. ದುಡ್ಡು ಎತ್ಕೊಳ್ಳಿ ಕೊಡು ಕಿರಣ, ಹೊಡಿ. ನೀರ್ ಹಾಕ್ರಿ, ನೀರ್ ಹಾಕ್ರಿ. ಬರ್ರ.
ಎಲ್ಲ ಕುಡಿಲ್ಲ, ಅಲ್ಲೇ ಕೂತ್ಕೊಳ್ಳಂಗಿಲ್ಲ.
ಅಲ್ಲ, ಬೇರೆಯವ್ರ್ ಬರ್ರ, ಶರತ್ ಹಾಕು.
ಬಾ ಬರ್ತಾ.
ಗೊತ್ತು. ಆಯ್ತು, ನಾನು ಹಾಕ್ತಾ ಇರ್ತೀನಿ ಎಲ್ಲ ಕಡೆ, ನೀವು ಹಾಕ್ರ.
ವಾರಕ್ಕೊಂದೊಂದು ಗುದ್ಲಿ ಪೂಜೆ ಅಂತೂ ಬಸರಾಳಲ್ಲಿ ಆಗ್ತಾ ಇದೆ. ನೀವು ಇತಿಹಾಸದಲ್ಲಿ ಇಷ್ಟು ದುಡ್ಡು ಬಸರಾಳಿಗೆ ಯಾವತ್ತೂ ಬಂದಿರಲಿಲ್ಲ. ಈಗ ಆಲ್ರೆಡಿ ಬಸರಾಳಿಂದ ಮುತ್ತೇಗೆರೆವರೆಗೂ 10 ಕೋಟಿ ರೂಪಾಯಲ್ಲಿ ಕೆಲಸ ನಡೀತಾ ಇದೆ. ಆಮೇಲೆ ಕೆಲವು ಮನೆಗಳಿಗೆ ನೀರು ಹೋಗ್ತಾ ಇದೆ. ಅದನ್ನು ಆಚೆ ತಗೊಂಡೋಗಿ ನೀರು ಬಿಡಬೇಕು ಅಂದಿದ್ದಕ್ಕೆ ಎಕ್ಸ್ಟ್ರಾ ಅದು ಆಯ್ತೇನಮ್ಮ? SCR ಮೊನ್ನೆ ಇನ್ಸ್ಪೆಕ್ಷನ್ ಬಂದಿರಲ್ಲ, ಆಯ್ತದು? ಇದನ್ನ 300 ಮೀಟ್ರ್ ಊರಿಂದ ಹೊರಗೆ ತಗೊಂಡೋಗೋದಕ್ಕೆ 300 ಅವರೇ ಅದಕ್ಕೂ ಅದು PWDನಾ? ಊರಿಂದ ಆಚೆ ತಗೊಂಡೋಗಿ ಬಿಡೋದಕ್ಕೆ ಪೈಪ್ಲೈನ್ ಮಾಡಿ ಆಚೆ ತಗೊಂಡೋಗಿ ಬಿಡೋದಕ್ಕೆ ಸ್ಯಾಂಕ್ಷನ್ ಮಾಡ್ತಿದ್ದೀನಿ. ಯಾಕಂದರೆ ಸುಮ್ಮನೆ ನೀವೆಲ್ಲ ಗಲಾಟೆ ಮಾಡಿಕೊಂಡು ಮಾಡಿರೋ ಕೆಲಸನ ಹೊಡೆದಾಕೋದ್ರಿಂದ ಉಪಯೋಗ ಇಲ್ಲ. ನನ್ನ ಹತ್ರ ಹೇಳಿದ್ರೆ ಎಲ್ಲದಕ್ಕೂ ಸಾಲ್ವೇಷನ್ ಇರುತ್ತೆ, ಸಮಸ್ಯೆ ಬಗೆಹರಿಯುತ್ತೆ. ಈಗ ಅದಕ್ಕೆ ನಗ್ತಾರೆ ಹೊಡೆದವರೆಲ್ಲ. ಅದಕ್ಕೆ ಅದನ್ನು ಆಚೆಗೆ ತಗೊಂಡೋಗೋದಕ್ಕೆ ಮೊನ್ನೆ ಇಂಜಿನಿಯರ್ ಕರೆಸಿ ಅದನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ನಿಮ್ಮ ಯಾವ ಮನೆಗೂ ನೀರು ಹೋಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಈಗ ರಸ್ತೆ ಮಾಡೋದು ನಿಮ್ಮನ್ನೆಲ್ಲ ಮುಳುಗ್ಸಕ್ಕಲ್ಲ, ನೀವೆಲ್ಲ ಓಡಾಡೋದಕ್ಕೆ. ಅದು ಸ್ವಲ್ಪ ನೀವು ತಾಳ್ಮೆಯಿಂದ ಇದ್ದು ನನ್ನ ಗಮನಕ್ಕೆ ತಂದರೆ ಏನಾರ ಮಾಡ್ತೀವಿ. ಏಯ್ ಸುಮ್ಮನಿರಪ್ಪ. ಆಮೇಲೆ ಈಗ 300 ಮೀಟ್ರ್ ಡ್ರೈನು ಈ ಸಿಟಿ ಲಿಮಿಟ್ಸಲ್ಲಿ ಪಂಚಾಯತಿಯಿಂದ ಆಗಿತ್ತು, ಅದಕ್ಕೆ ಅಲ್ಲಿ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಹೈಟೆಕ್ ಫುಟ್ಪಾತ್ ಬರುತ್ತೆ, ನಿಮ್ಮ ಬೀಳ್ದಂಗೆ ಇರಲಿ ಅಂತ ಗ್ರಿಲ್ಲು ಬರುತ್ತೆ. ಮತ್ತು ಆ ಬಸ್ ಮೇಲ್ಗಡೆ ಸರ್ಕಲ್ ಅಭಿವೃದ್ಧಿನೇ ಆಗುತ್ತೆ. ಫುಟ್ಪಾತ್ ಮಾಡ್ಬೇಕಾದ್ರೆ ಯಾರೂ ತೊಂದರೆ ಕೊಡಬೇಡಿ, ಸರ್ಕಲ್ ಮಾಡ್ಬೇಕಾದ್ರೆ ಯಾರೂ ತೊಂದರೆ ಕೊಡಬೇಡಿ. ನಿಮಗೆ ಬಸರಾಳಿಗೆ ಹೊಸ ಸಿಟಿ ರೂಪವನ್ನು ಕೊಡ್ತೀವಿ. ನೀವೇನು ಬೆಂಗಳೂರಲ್ಲಿ ನೋಡ್ತಿದ್ದೀರಾ ಆ ರೀತಿ ಫುಟ್ಪಾತ್ ಬರುತ್ತೆ, ಸರ್ಕಲ್ ಬರುತ್ತೆ. ಆಮೇಲೆ ನಮ್ಮ ಅಂಗಡಿ ಮುಂದೆ, ನಮ್ಮ ಮನೆ ಮುಂದೆ ನನ್ನ ಮೋರಿ ಕಿತ್ತೋಯ್ತು, ನಂದು 2 ಇಂಚು ಹೊಂಟೋಯ್ತು, ನಂದು ಇದು ಹೋಯ್ತು ಅಂತೇಳಿ ಯಾರು ತೊಂದರೆ ಕೊಡಬೇಡಿ. ಫುಟ್ಪಾತು, ಸ್ಟೀಲ್ ಗ್ರಿಲ್ಲು, ಸರ್ಕಲ್ ಆದಮೇಲೆ ನಿಮ್ದು 10 ರೂಪಾಯಿ ಇರೋ ವ್ಯಾಲ್ಯೂ 100 ರೂಪಾಯಿ ಆಗುತ್ತೆ ನಿಮ್ಮ ಸೈಟ್ ವ್ಯಾಲ್ಯೂ. 2 ಅಡಿ ಹೋಗ್ಬಿಟ್ರೆ ಇಲ್ಲ 2 ಇಂಚು ಹೋಗ್ಬಿಟ್ರೆ ದುಡ್ಡೇನು ಕಡಿಮೆ ಆಗಲ್ಲ. ನಿಮ್ದು ಸಿಟಿ ರೂಪ ಬಂದರೆ ಅದ್ರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಏನಣ್ಣ ಕರೆಕ್ಟಾ ಇಲ್ವಾ? ಮಾಡ್ಬೇಕಾದ್ರೆ ನನ್ನ ಮನೆ ಮುಂದೆ 2-2 ಇಂಚು ಹಿಂಗೆ ಕುಸಿದು ಹೋಗ್ಬಿಡ್ತಾ ಇದೆ ಅಂತ ನಿಲ್ಸೋಕ್ ಹೋಗಲ್ಲ. ಯಾಕೆ ಇದನ್ನ ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಮಂಡ್ಯದಲ್ಲಿ ಇದೊಂದು ಸಮಸ್ಯೆ. ಚೆನ್ನಾಗಿ ಮಾಡಕ್ ಹೋದಾಗ ಮನೆ ಮುಂದೆ ಏನೋ 2 ಇಂಚು ಹೋಗ್ಬಿಡುತ್ತೆ ಅಂತೇಳಿ ಕೆಲಸವನ್ನು ನಿಲ್ಸಿಸ್ಬೇಡಿ. ತುಂಬ ಅದ್ಭುತವಾದ ಫುಟ್ಪಾತ್ ಆಗಿ ನೀವು ಸ್ಟೀಲ್ ಗ್ರಿಲ್ ನೋಡಿದ್ರಲ್ಲ, ಆ ಕಡೆಯಿಂದ ಈ ಕಡೆ ದಾಟಕ್ಕಾಗಲ್ಲ, ಅದನ್ನು ಹಾಕಿ ಆ ಸರ್ಕಲನ್ನು ತುಂಬ ನಿಮ್ಮ ಬಸರಾಳಿಗೆ ಯಾರಾದರೂ ಬೇರೆ ಊರವ್ರು ಬಂದರೆ ಯಾವುದೋ ಸಿಟಿಗೆ ಬಂದಿರಬೇಕು ಅನ್ನೋ ಥರ ಮಾಡಿ ಇನಾಗ್ರೇಷನ್ನ ಶೀಘ್ರದಲ್ಲೇ ಮಾಡ್ತೀವಿ. ನಾನು ಪೂಜೆ ಮಾಡೋಕ್ಕೆ ಮುಂಚೆನೇ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ, ಬೇಗ ಮುಗಿಲಿ ಕೆಲಸ ಅಂತ. ಕೋಡಿ ಕೊಪ್ಪಲು ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರ ಏನು ಬಾರ್ಡ್ರ್ ಇದೆ ಅಲ್ಲಿವರೆಗೂ ಮಾಡ್ತೀವಿ. ಮಂತ್ರಿ ನನಗೂ ಹೇಳ್ತಾ ಇರ್ತಾರೆ, ನೀನು ಕೆಲಸ ಎಲ್ಲ ಮಾಡ್ತಾ ಇದೀಯ, ನನ್ನ ಬಾರ್ಡ್ರವರೆಲ್ಲ ಬಂದು ನನ್ನನ್ನು ಹಿಡ್ಕೊಂತವ್ರೆ, MLA ಮಾಡ್ತಾರೆ, ಮಂತ್ರಿ ಮಾಡ್ತಾ ಇಲ್ಲ ಅಂತ. ಈಗ ಆ ಕಡೆಯವರು ಹಿಡ್ಕೊಂಡವ್ರಂತ ಮುತ್ತೇಗೆರೆ ಆ ಕಡೆಯವರು. ಈಗ ರಾಯಶೆಟ್ಟಿಪುರದ ಹತ್ರ ತಂದಾಯಕನ ದೊಡ್ಡಿ ಅಂತ 100 ವರ್ಷದಿಂದ ರಸ್ತೆ ಆಗಿಲ್ಲ, ಅದನ್ನು ಮಾಡ್ತಾ ಇದ್ದೀನಿ 2 ಕೋಟಿಲಿ. ಆ ಕಡೆ ಬಿದಿರುಕೋಟೆಯವರು ಹಿಡ್ಕೊಂಡಿದಾರಂತೆ, ಈಗ ಕೋಡಿಕೊಪ್ಪಲು ಬಿಟ್ಟು ಆಚೆ ಅವರು ಹಿಡ್ಕೋತಾರೆ. ನಿಮಗೆ ನಾವೇನೋ ಕಷ್ಟಪಟ್ಟು ಹೆಂಗೆಂಗೋ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.